ಸ್ನೇಹಿತರೆ ನಮಸ್ಕಾರ, welcome to Kalyan Bhandari YouTube channel. ನಾನು ನಿಮ್ಮ ಪ್ರೀತಿಯ ಕಲ್ಯಾಣ್. ಸ್ನೇಹಿತರೆ, ಹಾವುಗಳು ಎಷ್ಟೊಂದು ವಿಷಕಾರಿ ಎಂದು ನಮ್ಮೆಲ್ಲರಿಗೂ ತಿಳಿದೇ ಇದೆ. ಆದರೆ ಹಾವಿನ ಮೊಟ್ಟೆಗಳು ವಿಷನ ಅಥವಾ ಅದು ಒಳ್ಳೆಯದಾ? ಅದು ತಿಂದರೆ ಮನುಷ್ಯ ಬದುಕ್ತಾನ ಅಥವಾ ಸಾಯ್ತಾನ? ಅದು ಆರೋಗ್ಯಕ್ಕೆ ಒಳ್ಳೆಯದಾ ಅಥವಾ ಕೆಟ್ಟದಾ? ಸ್ನೇಹಿತರೆ, ಪ್ರಪಂಚ ತುಂಬೆಲ್ಲ ಹಾವಿನ ಸಂಖ್ಯೆ ಕಡಿಮೆ ಏನಿಲ್ಲ. ನಮ್ಮ ದೇಶ ಭಾರತದಲ್ಲಿ ಹಾವುಗಳನ್ನು ದೇವರೆಂದು ಪೂಜಿಸುತ್ತಾರೆ. ಪಂಚಮಿ ಹಬ್ಬ ಬಂದರೆ ಸಾಕು, ಎಲ್ಲ ಹೆಣ್ಣು ಮಕ್ಕಳು ಹಾವುಗಳಿಗೆ ಹಾಲು ಉಣಿಸುವ ಕಾರ್ಯಕ್ರಮ ಇಟ್ಟುಕೊಳ್ತಾರೆ. ಅಷ್ಟೇ ಅಲ್ಲದೆ ಹಿಂದೂ ಧರ್ಮದ ಪ್ರಮುಖ ದೇವರಾದ ಶಿವನ ಕೊಳಲಿರುವುದು ಕೂಡ ಹಾವೇ. ಆದರೆ ಆ ಹಾವು ಕಚ್ಚಿದಾಗ ಮನುಷ್ಯ ಬದುಕುವುದಿಲ್ಲ, ಸತ್ತೇ ಹೋಗುತ್ತಾನೆ ಎಂದು ಎಲ್ಲರಿಗೂ ತಿಳಿದೇ ಇದೆ. ಅದೇನೇ ಇರಲಿ ಸ್ನೇಹಿತರೆ, ಹಾವಿನ ಮೊಟ್ಟೆಗಳು ತಿನ್ನುವುದರಿಂದ ಮನುಷ್ಯ ಬದುಕ್ತಾನ ಅಥವಾ ಸಾಯ್ತಾನ, ಅದರಿಂದ ಏನಾದರೂ ಪ್ರಯೋಜನಗಳಿದೆಯಾ? ಇದೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಯಾರ್ಯಾರು ಕಲ್ಯಾಣ್ ಭಂಡಾರಿ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ಸ್ ಕೊಡೋದು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ಸ್ನೇಹಿತರೆ, ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಹಾವು ಅಂದ್ರೆ ಎಲ್ಲರಲ್ಲಿ ಮೊದಲು ಭಯ ಉಂಟಾಗುತ್ತದೆ. ಹಾವು ವಿಷಕಾರಿ ಸರೀಸೃಪವಾಗಿರುವ ಕಾರಣ ಎಲ್ಲರೂ ಭಯ ಪಡುತ್ತಾರೆ. ಆದ್ದರಿಂದ ವಿಷಕಾರಿ ಜೀವಿ ಎಂಬ ಕಲ್ಪನೆ ಎಲ್ಲರಿಗೂ ಇರಬಹುದು. ಬಹುತೇಕರು ಹಾವು ಕಂಡ್ರೆ ಅದನ್ನು ಕೊಲ್ಲಲು ಮುಂದಾಗುತ್ತಾರೆ. ನಗರ ಪ್ರದೇಶಗಳಲ್ಲಿ ಹಾವುಗಳನ್ನು ಹಿಡಿಯುವರನ್ನು ಕರೆ ತರುತ್ತಾರೆ. ಉರಗ ತಜ್ಞರ ಪ್ರಕಾರ ಅನಗತ್ಯವಾಗಿ ಭಯಪಡುವ ಅವಶ್ಯಕತೆ ಇಲ್ಲ. ಕೆಲವೊಂದು ನಿಯಮಗಳನ್ನು ಅನುಸರಿಸಿದರೆ ಮಾತ್ರ ಸಂಭವಿಸಬೇಕಾದಂತಹ ಅಪಾಯಗಳಿಂದ ಪಾರಾಗಬಹುದು. ಆದರೆ ಇದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು ಎಂದು ಹೇಳುತ್ತಾರೆ. ಸಾಮಾನ್ಯವಾಗಿ ಭಾರತದಲ್ಲಿ ಕೋಳಿ ಮೊಟ್ಟೆಗಳನ್ನು ಆಹಾರವಾಗಿ ಸೇವನೆ ಮಾಡುತ್ತಾರೆ. ಕೆಲವು ಪ್ರದೇಶಗಳಲ್ಲಿ ಬೇರೆ ಬೇರೆ ಪಕ್ಷಿ ಮತ್ತು ಪ್ರಾಣಿಗಳ ಮೊಟ್ಟೆ ಮಾಂಸವನ್ನು ಸೇವನೆ ಮಾಡಲಾಗುತ್ತದೆ. ಅದೇ ರೀತಿ ಹಾವುಗಳ ಮೊಟ್ಟೆಯನ್ನು ಸೇವಿಸಬಹುದಾ ಎಂಬ ಪ್ರಶ್ನೆ ಎಲ್ಲರಲ್ಲಿಯೂ ಇರುತ್ತದೆ. ಕೆಲವೊಮ್ಮೆ ಮನೆ ಬಳಿ ಅಥವಾ ಹೊಲದ ಪ್ರದೇಶಗಳಲ್ಲಿ ಹಾವುಗಳ ಮೊಟ್ಟೆಗಳು ಸಿಕ್ಕಿರುತ್ತವೆ. ಇಂತಹ ಮೊಟ್ಟೆಗಳನ್ನು ನಾಶಗೊಳಿಸಲಾಗುತ್ತದೆ. ಹಾವಿನ ಮೊಟ್ಟೆಗಳನ್ನು ಉರಗ ತಜ್ಞರಿಗೆ ನೀಡಿದರೆ ಅವರು ಅವುಗಳನ್ನು ಕಾಪಾಡಿ ಕಾಡುಗಳಿಗೆ ಬಿಡುತ್ತಾರೆ. ಸ್ನೇಹಿತರೆ, ಕೋಳಿ, ಕಾಗೆ, ಗುಬ್ಬಚ್ಚಿ ಮೊಟ್ಟೆಗಳನ್ನು ಸಹ ತಿನ್ನಲಾಗುತ್ತದೆ. ಅದರಲ್ಲಿ ಎಲ್ಲ ಭಾಗಗಳಲ್ಲಿಯೂ ಕೋಳಿ ಮೊಟ್ಟೆ ಹೆಚ್ಚಾಗಿ ತಿನ್ನಲಾಗುತ್ತದೆ. ಕೋಳಿ ಮೊಟ್ಟೆಯನ್ನು ಬೇಯಿಸಿ ಆಮ್ಲೆಟ್ ಸೇರಿದಂತೆ ಬಗೆ ಬಗೆಯ ಆಹಾರಗಳನ್ನು ತಯಾರಿಸಿ ತಿನ್ನಲಾಗುತ್ತದೆ. ಅದೇ ರೀತಿ ಹಾವಿನ ಮೊಟ್ಟೆಯನ್ನು ಆಹಾರ ರೂಪದಲ್ಲಿ ಬಗೆ ಬಗೆಯಾಗಿ ಬಳಸಬಹುದಾ ಎಂಬ ಪ್ರಶ್ನೆಗೆ ನಾನು ನಿಮಗೆ ಹೇಳುತ್ತೇನೆ, ಕೇಳಿ ಸ್ನೇಹಿತರೆ. Vietnam, Thailand, Indonesia, China, Japan ಮುಂತಾದ ಹಲವು ದೇಶಗಳಲ್ಲಿ ಹಾವುಗಳ ಮಾಂಸ ಮತ್ತು ಮೊಟ್ಟೆ ಎರಡನ್ನು ತಿನ್ನುತ್ತಾರೆ. ಈ ಪ್ರದೇಶಗಳಲ್ಲಿ ಹಾವುಗಳನ್ನು ಆಹಾರಕ್ಕಾಗಿಯೇ ಸಾಕಾಣಿಕೆ ಮಾಡಲಾಗುತ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾವುಗಳ ಮಾಂಸ ಕತ್ತರಿಸುವ ವಿಡಿಯೋಗಳು ಆಗಾಗ್ಗೆ ನೀವು ನೋಡಿರಬಹುದು. ಅನೇಕ ದೇಶದ ಜನರು ಹಾವಿನ ಮಾಂಸ ಮತ್ತು ಅದರ ಮೊಟ್ಟೆಗಳನ್ನು ದಿನನಿತ್ಯದ ಆಹಾರದ ಪದ್ಧತಿಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಆದರೆ ಹಾವಿನ ಮೊಟ್ಟೆ ತಿನ್ನೋಕ್ಕಿಂತ ಮುಂಚೆ ಅದು ಸರಿಯಾಗಿ ಬೇಯಿಸಿ ತಿಂದರೆ ಯಾವುದೇ ತೊಂದರೆ ಇಲ್ಲ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಸ್ನೇಹಿತರೆ, ವೈಲ್ಡ್ ಲೈಫ್ ಇನ್ಫಾರ್ಮರ್ ವೆಬ್ಸೈಟ್ನ ವರದಿಯ ಪ್ರಕಾರ ಹಾವಿನ ಮೊಟ್ಟೆಗಳನ್ನು ಸರಿಯಾಗಿ ಬೇಯಿಸಿ ತಿನ್ನಬಹುದು ಮತ್ತು ಕೋಳಿ ಮೊಟ್ಟೆಗಳಂತೆ ಹಾವಿನ ಮೊಟ್ಟೆಗಳಲ್ಲಿ ಹೆಚ್ಚಿನ ಪ್ರೋಟೀನ್ ಇರುತ್ತದೆ. ಆದ್ದರಿಂದ ವಿದೇಶದ ಜನರು ಹಾವಿನ ಮೊಟ್ಟೆಗಳನ್ನು ತಿನ್ನುತ್ತಾರೆ. ಹಾವಿನ ಮೊಟ್ಟೆಗಳು ವಿಷಕಾರಿಯಲ್ಲ. ನೀವು ಸರಿಯಾಗಿ ಬೇಯಿಸದೆ ಆ ಮೊಟ್ಟೆಗಳನ್ನು ತಿಂದರೆ ಹೊಟ್ಟೆ ನೋವು ಅಥವಾ ಇನ್ನಾವುದೋ ಸಮಸ್ಯೆಗಳು ತುತ್ತಾಗುವ ಸಾಧ್ಯತೆ ಇರುತ್ತದೆ. ಸರಿಯಾದ ರೀತಿಯಲ್ಲಿ ಬೇಯಿಸಿ ಆ ಮೊಟ್ಟೆಗಳನ್ನು ತಿಂದರೆ ಯಾವುದೇ ಸಮಸ್ಯೆವಿಲ್ಲವೆಂದು ತಜ್ಞರು ಹೇಳುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಹಾವಿನ ಮೊಟ್ಟೆಗಳ ಒಳಿತು ಕೆಡುಕಿನ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಇನ್ನು ಯಾರ್ಯಾರು ಕಲ್ಯಾಣ್ ಭಂಡಾರಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ಸ್ ಕೊಡೋದನ್ನ ಮಾತ್ರ ಮರೆಯಬೇಡಿ. ನಿಮ್ಮ ಸಪೋರ್ಟೇ ನಮಗೆ ಶ್ರೀರಕ್ಷೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.